ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಫಸ್ಟ್ನೇ ಕ್ಲಾಸು ಎಂಬ್ರಾಯ್ಡ್ರಿ ಕ್ಲಾಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತಿಂದ. ಎಲ್ಲೂ ಸ್ಕಿಪ್ ಮಾಡಿದ್ರೆ ಫುಲ್ಲು ಪೂರ್ತಿ ನೀಟಾಗಿ ಅರ್ಥ ಮಾಡಿಕೊಂಡು ನೀವು ಕೂಡ ಆದಷ್ಟು ಬೇಗ ಜಲ್ದಿ ಈಸಿಯಾಗಿ ಕಲಿಬೋದು ಅಂತ. ನೋಡಿ, ನಾನು ಫಸ್ಟ್ಗೆ ತೋರಿಸ್ತಾ ಇರೋ ಮಷಿನ್ ಬಂದು ನಾರ್ಮಲ್ ಫಿಕೋ ಮಷಿನ್. ನಾವೇನು ಜಿಗ್ಜಾಗು, ಫಾಲ್ಸು, ಫಿಕೋ ಏನು ಮಾಡ್ತೀವೋ ಸೇಮ್ ಅದೇ ಮಷಿನ್ನಿಂದನೇ ನಾವು ಯಾವ ರೀತಿ ಬೇಸಿಕ್ ಸ್ಟಾರ್ಟಿಂಗು ಕಲಿಬೋದು ಅನ್ನೋದು ನಿಮಗೆ ಈ ಕ್ಲಾಸ್ ಆಗಿರುತ್ತೆ. ಅಂದರೆ ಇದನ್ನು ಯಾವ ರೀತಿಯಾಗಿ ನಾವು ಫಿಕೋ ಮಾಡೋ ಮಿಷಿನನ್ನು ವರ್ಕ್ ಹಾಕೋದಕ್ಕೆ ಹೇಗೆ ಕನ್ವರ್ಟ್ ಮಾಡೋದು, ಒಂದು ಮೂರು ಸೆಟ್ಟಿಂಗ್ಸ್ ನೀವು ಮಾಡ್ಕೊಂಡ್ರಿ ಅಂದರೆ ಖಂಡಿತವಾಗ್ಲೂ ನೀವು ಇದೇ ಮಷಿನ್ನಿಂದನೇ ನೀವು ಕಲಿಬಹುದು. ಯಾವುದೇ ರೀತಿ ನಿಮಗೆ ರಾಲ್ಸನ್ ಮಷಿನ್ ಈ ಸದ್ಯಕ್ಕೆ ಇಲ್ಲದೆ ಇರೋರು ಇದ್ರ ಇದರಿಂದ ಕೂಡ ಈಸಿಯಾಗಿ ಕಲಿಬೋದು ಫ್ರೆಂಡ್ಸ್. ಇದು ಕ್ಲಾಸ್ ಒನ್ ಆಗಿರುತ್ತೆ. ಏನೇ ಡೌಟ್ಸ್ ಇದ್ರೂ ಕಮೆಂಟ್ಸ್ ಮಾಡಿ ತಿಳಿಸಿ. ಹಾಗೇನೆ ಖಂಡಿತ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಆದಷ್ಟು ನೀವು ಲೈಕ್ಸ್ ಕೊಟ್ರಿ ಅಂದರೆ ನನಗೆ ತುಂಬ ಇಂಟ್ರೆಸ್ಟಿಂದ ಒಂದಿನಾನು ಸ್ಕಿಪ್ ಮಾಡಿದಿರ ಆದಷ್ಟು ಡೈಲಿ ವಿಡಿಯೋ ಹಾಕೋದಕ್ಕೆ ಕೂಡ ನನಗೂ ಇಂಟ್ರೆಸ್ಟ್ ಇರುತ್ತೆ. ಯಾಕೆಂದರೆ ಈಗ ನಾನು ಹಾಕೋ ವಿಡಿಯೋ ನಿಮಗೆ ರೀಚ್ ಆಗ್ತಾ ಇದೆಯೋ ಇಲ್ವೋ, ಅಂದರೆ ನಿಮ್ಗೆ ಇಷ್ಟ ಆಗ್ತಾ ಇದೆಯೋ ಇಲ್ವೋ ಅನ್ನೋದು ನನಗೆ ಗೊತ್ತಾಗಬೇಕಲ್ವ. ನೀವು ಲೈಕ್ಸ್ ಮುಖಾಂತರ ನೀವು ನಿಮ್ಮ ಕ್ಲಾಸ್ನ ನೀವೇ ನಡ್ಸ್ಕೊಂಡು ಹೋಗ್ತೀರಾ ಅಂತ ಹೇಳ್ತಾ ಇದ್ದೀನಿ ನಾನು. ಫಸ್ಟ್ ನೋಡಿ, ಈಗ ನಾನು ಇಲ್ಲಿ ಜಿಗ್ಜಾಗ್ ಮಷಿನ್ದು ಫೂಟ್ನ ಹಾಕಿದ್ದೀನಿ. ಈ ಥರ ಜಿಗ್ಜಾಗ್ ಮಷಿನ್ ಫೂಟ್ ಇರುತ್ತೆ ಇದು. ಇದನ್ನ ನಾವು ಯಾವ ರೀತಿಯಾಗಿ ಚೇಂಜಸ್ನೆಲ್ಲ ಮಾಡ್ಕೋಬೋದು ಅಂತಂದರೆ, ಫಸ್ಟ್ ನೀವೇನು ಮಾಡಬೇಕಾಗುತ್ತೆ, ಈ ನೀಡಲ್ನ ತೆಗಿಬೇಕಾಗುತ್ತೆ. ನೀವು ಮಷಿನಿಗೆ ಇಲ್ಲಿ ಏನು ಹಾಕಿರ್ತೀರ ನೋಡಿ, ಈ ರೀತಿ ಇರುವಂಥ ನೀಡಲ್ನ ನೀವು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಅಂದ್ರೇನು, ವಾಪಸ್ ಮತ್ತೆ ನಾವು ನೀಡಲ್ನ ಹಾಕ್ತೀವಿ. ಈಗ ಸದ್ಯಕ್ಕೆ ನಾವು ಇದನ್ನೆಲ್ಲ ಬಿಚ್ಚಬೇಕಲ್ಲ, ಹಾಗಾಗಿ ನಾನು ನೀಡಲ್ನ ತೆಗಿತಾ ಇದ್ದೀನಿ. ಅದ್ರದ್ದು ನೋಡಿ, ಈ ರೀತಿ ಇದನ್ನ ತೆಗಿಬೇಕಾಗತ್ತೆ. ಆ ನಂತರ ಈ ಪ್ರೆಷರ್ ಪುಟ್ ಏನಿದೆ ಇದನ್ನು ಕೂಡ ನೀವು ಇಲ್ಲಿ ತೆಗಿಬೇಕಾಗುತ್ತೆ. ತುಂಬಾ ಸಿಂಪಲ್ ಫ್ರೆಂಡ್ಸ್, ಇದು ಯಾವುದೇ ಮೆಕ್ಯಾನಿಕ್ ಬರಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ನೀವೇ ಮನೇಲಿ ಒಂದು ಚಿಕ್ಕದು ಒಂದು ದೊಡ್ಡದು ಈ ರೀತಿ ನೋಡಿ ಸ್ಕ್ರೂ ಡ್ರೈವರ್ ಇತ್ತು ಅಂದರೆ ಖಂಡಿತ ನೀವೇ ಸೆಟ್ಟಿಂಗ್ನ ಮಾಡ್ಕೋಬಹುದು. ನೋಡಿ, ಸಿಂಪಲ್, ಎರಡು ಸ್ಕ್ರೂ ಡ್ರೈವರ್ ಇದ್ದರೆ ಮೂರು ಸೆಟ್ಟಿಂಗ್ಸ್ನ ನೀವು ಮಾಡ್ಕೊಂಡ್ರಿ ಅಂದರೆ ಖಂಡಿತ ನೀವು ಇದರಿಂದನೇ ಕಲಿಬಹುದು. ನೋಡಿ, ಅಂದ್ರೇನು ನೀವು ವಾಪಸ್ ಮತ್ತೆ ಇದನ್ನ ಬೇಕಾಗುತ್ತೆ. ಆದಷ್ಟು ಇದನ್ನೆಲ್ಲ ನೀವು ಒಂದು ಬಾಕ್ಸಲ್ಲಿ ಹಾಕಿ ನೀಟಾಗಿ ಇಟ್ಕೋಬೇಕಾಗುತ್ತೆ. ನೋಡಿ, ಈಗ ನಾನು ಇಲ್ಲಿ ನಿಮಗೆ ಇದನ್ನ ತೆಗ್ದಿದ್ದೀನಿ, ಪ್ರೆಷರ್ ಪುಟ್ ತೆಗ್ದಿದ್ದೀನಿ, ಹಾಗೇನೆ ನೀಡಲ್ ಕೂಡ ತೆಗ್ದಿದ್ದೀನಿ. ಈಗ ನಾನು ನೆಕ್ಸ್ಟ್ ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಈ ಪ್ಲೇಟ್ನ ನಾವು ತೆಗಿಬೇಕಾಗುತ್ತೆ. ನೋಡಿ, ನಿಮ್ಮಿಂದ ತೆಗಿಯೋಕ್ಕೆ ಹಾಕೋಕ್ಕೆ ಆಗಲಿಲ್ಲ ಅಂತಂದರೆ ಮನೆಯಲ್ಲಿ ಯಾರ್ದಾದ್ರೂ ಹೆಲ್ಪ್ ತಗೋಬೋದು. ಇಲ್ಲ ನಾನೇ ಮಾಡ್ತೀನಿ ಅಂತಂದರೆ ಖಂಡಿತ ನೀವೇ ಕೂಡ ಬಿಚ್ಚಬೋದು. ಏನು ಯಾವುದೇ ಮೆಕ್ಯಾನಿಕ್ ಮೆಕ್ಯಾನಿಕ್ಕೇ ಬೇಕನ್ನೋ ಅವಶ್ಯಕತೆಯೇ ಇಲ್ಲ, ಖಂಡಿತ ನೀವೇ ಮಾಡ್ಕೋಬೋದು. ನೋಡಿ, ಈ ರೀತಿ ತೆಗೆದ್ರೆ ನಮಗೆ ಈ ಪ್ಲೇಟ್ನ ನಾವು ತೆಗಿಬೇಕಾಗತ್ತೆ.
ನೋಡಿ, ನಾನು ಇದನ್ನು ತೆಗ್ದಿದ್ದೀನಿ. ಈ ಪ್ಲೇಟ್, ಈ ನೀಡಲ್ಲು, ಪ್ರೆಷರ್ ಪುಟ್ಟು ಇಷ್ಟನ್ನ ತೆಗ್ದಿದ್ದೀನಿ. ಆಮೇಲೆ ನಮ್ಗೆ ಏನಾಗುತ್ತೆ, ಇಲ್ಲಿ ನೋಡಿ ಈ ರೀತಿ ಹಲ್ಲು ಅನ್ನೋದು ಇರುತ್ತೆ. ಹಲ್ಲಂದರೆ ಇದು ಬಟ್ಟೆ ಹಿಂದೆ ಮುಂದಕ್ಕೆ ಹೋಗುವಂಥ ಹಲ್ಲಿರುತ್ತಲ್ಲ ನೋಡಿ, ಇಲ್ಲಿ ಎರಡು ಚಿಕ್ಕ ಸ್ಕ್ರೂ ಇರುತ್ತೆ ನೋಡಿ. ಈ ಎರಡು ನಟ್ಟನ್ನ ನಾವು ತೆಗಿಬೇಕಾಗುತ್ತೆ. ಇದನ್ನ ಒಂದು ಸ್ವಲ್ಪ ನೀವು ತುಂಬ ಟೈಟ್ ಇದೆ ಅಂತ ಏನಾದರೂ ಅನ್ಸಿದ್ರೆ ನೀವೇನು ಮಾಡಬೇಕು, ಒಂಚೂರು ಆಯಿಲ್ ಹಾಕ್ಕೊಂಡು ಕೂಡ ನೀವು ತೆಗಿಬಹುದು. ಅದೇನು ಕಷ್ಟದ್ದಾಗೋದಿಲ್ಲ. ಒಂದು ಸ್ವಲ್ಪ ಆಯಿಲ್ ಇದ್ದರೆ ಆಯಿಲ್ ಹಾಕ್ಕೊಂಡು ಈ ಥರ ಲೂಸ್ ಮಾಡಿಕೊಂಡು ತೆಗೆದ್ಬಿಡಿ. ನೋಡಿ, ನಾನು ಎರಡು ಕೂಡ ಇದರಲ್ಲಿ ಓಪನ್ನ ಮಾಡ್ತಾ ಇದ್ದೀನಿ. ಎಲ್ಲರ ಮನೇಲೂ ರಾಲ್ಸನ್ ಮಷೀನೇ ಇರೋದಿಲ್ಲ. ನಿಮಗೆ ಇದು ನನಗೆ ಇದು ಬರುತ್ತೆ, ಇದರಿಂದ ಓ ನಾನು ಕಲಿಬೋದು, ಇದರಿಂದನೂ ನನಗೆ ಅರ್ನಿಂಗ್ಸ್ ನಾನು ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸ್ ನಿಮಗೆ ಬಂದರೆ, ನಾನು ಕಲಿತೀನಿ ಅನ್ನೋ ಭರವಸೆ ನಿಮಗೆ ಬಂದಿದ್ದರೆ ನೀವು ಬೇಕಿದ್ದರೆ ಆವಾಗ ರಾಲ್ಸನ್ ಮಷಿನ್ನ ತಗೊಂಡು ನೀವು ನಿಮ್ಮ ಕೆಲಸನ ಸ್ಟಾರ್ಟ್ ಮಾಡ್ಬೋದು. ನೋಡಿ, ಆದಷ್ಟು ಈ ಥರ ಚಿಕ್ಕ ಚಿಕ್ಕ ಸ್ಕ್ರೂ ಏನಿರ್ತವೆ ಈ ಥರ ಸ್ವಲ್ಪ ಲೂಸ್ ಮಾಡಿಕೊಂಡು ಆಮೇಲೆ ಇದನ್ನು ನಾವು ಕೈಯಿಂದ ಕೂಡ ಈ ರೀತಿ ತೆಗಿಬೋದು. ನೋಡಿ, ಈ ರೀತಿಯಾಗಿ ಬರುತ್ತೆ. ನೋಡಿ, ಇಷ್ಟೇ ಇದು. ಇದು ಇಲ್ಲಿ ಒಂದು ಸೆಟ್ಟಿಂಗ್ ನಮಗೆ ಕ್ಲಿಯರ್ ಆಯಿತು. ಅಂದರೆ ಪ್ಲೇಟ್ ತೆಗ್ದಿದ್ದೀವಿ, ಫೂಟ್ ತೆಗ್ದಿದ್ದೀವಿ, ಆನಂತರ ಇದನ್ನು ತೆಗ್ದಿದ್ದೀವಿ. ಇದು ಇಲ್ಲಿ ಒಂದು ಬೇಸಿಕ್ ಸೆಟ್ ಇದು, ಇದನ್ನ ನಾವು ತೆಗ್ದಿದ್ದೀವಿ. ಈಗ ನಾನು ಇದನ್ನ ತೆಗೆದಿರೋ ಈ ಪ್ಲೇಟ್ ತೆಗ್ದಿರೋ ಜಾಗಕ್ಕೆ ನಾನು ಏನು ಮಾಡ್ತೀನಿ, ಈ ರೀತಿ ಈ ರೀತಿಯಾಗಿ ಪ್ಲೇಟ್ ಬರುತ್ತೆ ನೋಡಿ, ಈ ರೀತಿ ಇರುತ್ತೆ. ನಿಮಗೆ ಫಿಕೋ ಮಷೀನಲ್ಲಿ ಖಂಡಿತ ಕೊಟ್ಟಿರ್ತಾರೆ, ಇಲ್ಲಾಂದರೆ ಯಾರ ಹತ್ರ ಇಲ್ಲ ಇದ್ರದ್ದು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಬೇಕಿದ್ದರೆ ಮೆಕ್ಯಾನಿಕ್ ಹತ್ರ ಹೋಗಿ ಕೇಳಿದ್ರೆ ಕೊಡ್ತಾರೆ ಅವರು. ಈ ರೀತಿ ಪ್ಲೇಟ್ ಒಂದು ಬೇಕಾಗುತ್ತೆ ನಿಮಗೆ. ಆಲ್ಮೋಸ್ಟ್ ಫಿಕೋ ಮಾಡೋರ ಹತ್ರ ಎಲ್ಲರ ಹತ್ರ ಕೂಡ ಈ ಮಷೀನ್ ಇದ್ದೇ ಇರುತ್ತೆ, ಯಾರ ಹತ್ರನೂ ಇಲ್ಲ ಅನ್ನೋ ಹಾಗೆ ಇಲ್ಲ. ಯಾಕೆಂದರೆ ಮಷಿನ್ ಜೊತೆಗೇನೆ ಇದನ್ನ ಕೊಟ್ಬಿಟ್ಟಿರ್ತಾರೆ, ಹಾಗಾಗಿ ಖಂಡಿತ ಇರುತ್ತೆ. ಆದಷ್ಟು ನೀವು ಎಲ್ಲನ ಇಟ್ಟಿದ್ರೆ ಅಂದರೆ ಒಂದು ಸ್ವಲ್ಪ ಹುಡುಕಿ ತೆಗೆದು ಇಟ್ಕೊಂಬಿಡಿ. ಬೇಸಿಕ್ಕಿಂದ ಇರುವಂಥ ಕ್ಲಾಸು ಫ್ರೆಂಡ್ಸ್ ಇದು. ಯಾವುದೇ ಮಧ್ಯದಲ್ಲಿ ಡೈರೆಕ್ಟಾಗಿ ಫ್ಲವರಿಗೆ ಹೋಗೋದು, ಹೂವಿಗೆ ಹೋಗೋದು ಆ ಥರ ಇರೋದಿಲ್ಲ. ಬೇಸಿಕ್ಕಿಂದ ನಮಗೆ ಈ ಇದು ಏನು ಎಂಬ್ರಾಯ್ಡ್ರಿ ವರ್ಕಲ್ಲಿ ಯಾವುದೇ ರೀತಿ ನಮಗೆ ಐಡಿಯಾ ಇಲ್ಲ, ನಾಲೆಜ್ ಕೂಡ ಇಲ್ಲ, ನನಗೆ ಅದ್ರ ಬಗ್ಗೆ ಏನು ಅಂದರೆ ಏನು ಗೊತ್ತಿಲ್ಲ ಅನ್ನೋರು ಕೂಡ ಈ ಕ್ಲಾಸ್ನ ನೀವು ಪ್ರತಿದಿನ ನೋಡೋದ್ರಿಂದ ಖಂಡಿತವಾಗ್ಲೂ ನೀವು ಕಲಿಬಹುದು. ಇಲ್ಲಪ್ಪ ನಾನು ಟೈಲರಿಂಗ್ ಕೂಡ ನಾನು ಕಲ್ತಿಲ್ಲ, ನನಗೆ ಅಷ್ಟು ನನಗೆ ಬರಲ್ಲ ಅಂತ ನೀವೇನಾದರೂ ಅಂದ್ಕೊಂಡಿದ್ರೂ ಕೂಡ ನೀವು ಯಾವುದೇ ರೀತಿ ಭಯ ಇಲ್ದಿರ ಖಂಡಿತ ಕಲಿಬೋದು. ಅಷ್ಟು ಈಸಿಯಾಗಿಯೇ ನಾನು ಹೇಳ್ಕೊಡ್ತೀನಿ. ಆಲ್ರೆಡಿ ನಾನು ಟೈಲರಿಂಗ್ ಕ್ಲಾಸ್ದು ಎಲ್ಲ ನೋಡಿರ್ಬೋದು ನೀವು, ಪ್ರತಿಯೊಂದನ್ನು ನಾನು ನೀಟಾಗಿ ಹೇಳ್ಕೊಟ್ಟಿದ್ದೀನಿ ನಿಮಗೆ. ಆನಂತರ ನೋಡಿ, ಫಸ್ಟ್ನೇ ಸ್ಟೆಪ್ಪು ನಮ್ಮದು ಮುಗೀತು. ನೆಕ್ಸ್ಟ್ ಈ ರೀತಿಯಾಗಿ ಇರುತ್ತೆ. ಇಲ್ಲಿ ನೋಡಿ, ಈ ರೀತಿ ಮುಳ್ಳನ್ನೋದು ಇರುತ್ತೆ ನೋಡಿ. ಈಗ ಇಲ್ಲಿ ಒಂದು ನಾವು ಇದನ್ನ ಲೂಸ್ನ ಮಾಡ್ಕೋಬೇಕು. ಈಗ ನಾವು ಫಿಕೋ ಮಾಡಬೇಕಾದ್ರೆ ಮೂರು, ಮೂರುವರೆ, ಎರಡೂವರೆಗೆ ಈ ರೀತಿ ಫಿಕೋಗೆ ಬೇರೆ, ಜಿಗ್ಜಾಗಿಗೆ ಬೇರೆ, ಸಾರಿ ಫಾಲ್ ಹಾಕಕ್ಕೆ ಬೇರೆ ಎಲ್ಲ ಚೇಂಜ್ ಮಾಡ್ಕೊಂಡಿರ್ತೀವಲ್ಲ, ನಂಬರ್ಸ್ನ ಸೆಟ್ ಮಾಡಿರ್ತೀವಿ. ಇದಕ್ಕೆ ಅಂದರೆ ನೀವು ಇದನ್ನ ಫುಲ್ಲು ಫ್ರೀಯಾಗಿ ಬಿಡಬೇಕಾಗತ್ತೆ ನೋಡಿ. ಆದಷ್ಟು ಈ ರೀತಿ ಅಂದಾಗ ನಮಗೆ ಫ್ರೀಯಾಗಿ ಇರಬೇಕು. ಇನ್ನು ನೆಕ್ಸ್ಟು ಇಂಪಾರ್ಟೆಂಟ್ ಇರೋದು ಏನಪ್ಪ ಅಂತಂದರೆ, ಪ್ರತಿಯೊಬ್ಬರು ನೀವು ಯಾರೆಲ್ಲ ಎಂಬ್ರಾಯ್ಡ್ರಿ ಕ್ಲಾಸ್ನ ನಾನು ಫಿಕೋ ಮಷೀನಲ್ಲೇ ಕಲಿಬೇಕು ಅಂತ ಅಂದ್ಕೊಂಡಿದ್ದೀರಾ, ಅವ್ರಿಗೆ ಕಂಪಲ್ಸರಿ ನಿಮಗೆ ಈ ರೀತಿ ಒಂದು ಮೋಟ್ರ್ ಅನ್ನೋದು ಇರಬೇಕು ಮಷೀನಿಗೆ. ನೀವು ಹಾಗೆ ನಾನು ಕಾಲಲ್ಲಿ ತುಳಿದು ಕಲಿತೀನಿ ಅಂದರೆ ಖಂಡಿತ ಬರೋದಿಲ್ಲ ಫ್ರೆಂಡ್ಸ್. ಆದಷ್ಟು ನೀವು ಒಂದು ಚಿಕ್ಕದಾದರೂ ಸರಿ, ಇದು ನಂದು ದೊಡ್ಡ ಮೋಟ್ರ್ ಇದೆ, ಇದಕ್ಕಿನ್ನ ಇನ್ನೂ ಸ್ವಲ್ಪ ಚಿಕ್ಕ ಮೋಟ್ರ್ ಕೂಡ ಬರುತ್ತೆ. ನೀವು ಬೇಕಿದ್ರೆ ಈ ರೀತಿ ಇರುವಂಥ ಚಿಕ್ಕ ಮೋಟ್ರನ್ನ ಕೂಡ ನೀವು ತಗೋಬಹುದು. ಆದಷ್ಟು ಮೋಟ್ರ್ ಅಂತೂ ತುಂಬಾನೇ ಅವಶ್ಯಕತೆ ನಿಮಗೆ. ಅದನ್ನು ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಹಾಗೆ ಕಾಲಲ್ಲಿ ತುಳಿತೀನಿ ಅಂತ ಅಂದರೆ ಖಂಡಿತ ಬರೋದಿಲ್ಲ. ನೀವು ಆದಷ್ಟು ಈ ರೀತಿ ಮೋಟ್ರಿಂದಾನೇ ನೀವು ಇದನ್ನ ಮಷಿನ್ನ ಮೂವ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಮೋಟಾರ್ನ ಹಾಕ್ಸ್ಕೋಬೇಕಾಗತ್ತೆ. ಆ ಮೋಟಾರ್ಗೆ ಪೆಡಲ್ ಬಂದು ನಿಮಗೆ ಈ ರೀತಿಯಾಗಿ ಇರುತ್ತೆ ನೋಡಿ. ಈ ರೀತಿಯಾಗಿ ಮೂವ್ ಮಾಡುವಂಥದ್ದು ಈ ರೀತಿ ಬಂದಿರುತ್ತೆ. ಈ ರೀತಿ ಏನ ನೀವು ತಗೋಬೋದು ಸ್ಟಾರ್ಟಿಂಗ್. ಆ ನಂತರ ಮೇಯ್ನ್ ಇಂಪಾರ್ಟೆಂಟ್ ಬಂದು ನಮಗೆ ಈ ಲಿಫ್ಟರ್. ಈ ಲಿಫ್ಟರ್ ಅನ್ನೋದು ಖಂಡಿತ ತುಂಬಾನೇ ಅವಶ್ಯಕತೆ. ಈ ಲಿಫ್ಟರ್ ಅಂತೂ ಇರಲೇಬೇಕು ನೋಡಿ. ನಮಗೆ ಈ ರೀತಿ ಇದು ಮೂವ್ ಮಾಡುತ್ತೆ ಇಲ್ಲಿ ನೋಡಿ, ಈ ರೀತಿ ಇಲ್ಲಿ ಹೋದಾಗ ನಮಗೆ ಮೇಲೆ ನೋಡಿ ನಂಬರ್ಸ್ ಬರ್ತಾ ಇದೆ. ನಾನು ಅಲ್ಲಿ ಮೇಲೆ ಕಾಣಿಸ್ತಾ ಇದೆ ನೋಡಿ ನಂಬರ್ಸ್, ಆ ಆ ರೀತಿ ನಂಬರ್ಸ್ ಬರುತ್ತೆ. ಈ ರೀತಿ ಒಂದು ಲಿಫ್ಟರ್ನ ನೀವು ಹಾಕ್ಸ್ಕೋಬೇಕಾಗುತ್ತೆ. ಈ ಲಿಫ್ಟರ್ನ ನಿಮಗೆ ಆಲ್ಮೋಸ್ಟ್ ನೀವು ಫಿಕೋ ಮಷಿನ್ ತಗೊಳ್ಳುವಾಗ್ಲೇ ಹಾಕ್ಸ್ಕೊಳ್ಳೋದು ತುಂಬಾ ಅವಶ್ಯಕತೆ. ನಾನು ಮಷಿನ್ ತಗೊಳ್ಳುವಾಗ್ಲೇ ಇದನ್ನು ಹಾಕ್ಸ್ಕೊಂಡಿದ್ದೆ. ನಾನು ಸ್ಟಾರ್ಟಿಂಗ್ಗೆ ರಾಲ್ಸನ್ ಮಷಿನ್ ತಗೊಂಡಿದ್ದಿಲ್ಲ. ಒಂದು ಹೆಚ್ಚು ಕಡಿಮೆ ಒಂದು ತಿಂಗಳವರೆಗೂ ನಾನು ಇದರಲ್ಲಿ ಪ್ರಾಕ್ಟೀಸ್ ಮಾಡಿ ಕಲ್ತ ಮೇಲೇ ನಾನು ರಾಲ್ಸನ್ ಮಷಿನ್ನ ತಗೊಂಡಿದ್ದು. ಅಲ್ಲಿವರೆಗೂ ನಾನು ಈ ಮಷೀನಲ್ಲೇ ನಾನು ನನ್ನ ಟ್ರೈನಿಂಗ್ನ ತಗೊಂಡಿರೋದು. ಹಾಗಾಗಿ ಆದಷ್ಟು ನೀವು ಅಷ್ಟೇ ಈ ರೀತಿ ಲಿಫ್ಟರ್ ಅಂತಂದರು ಹಾಕ್ಕೊಡ್ತಾರೆ, ಇಲ್ಲ ಅಂದರೆ ಹಾಕ್ಸ್ಕೊಂಡೇ ಇರೋರಾದರೆ ಹಾಕ್ಸ್ಕೊಳ್ಳೇಬೇಕು ಕಂಪಲ್ಸರಿ. ಆಮೇಲೆ ನೀವು ಫಿಕೋ ಮಷಿನ್ ತೊಗೊಂಡಿರ್ತೀರಲ್ಲ, ಆವಾಗಲೇ ನಿಮಗೆ ಆಲ್ಮೋಸ್ಟ್ ಎಲ್ಲ ಮಷೀನಲ್ಲೂ ಇದು ಬಂದೇ ಬರುತ್ತೆ.
ನಾವೇನೇ ವರ್ಕ್ ಮಾಡಿದ್ರು ಕೂಡ ನಮಗೆ ಮೇಯ್ನ್ ಗಮನ ಇರಬೇಕಾಗಿರೋದು ಈ ಲಿಫ್ಟರಲ್ಲಿ. ಇದು ನಮಗೆ ಬಲಗಡೆ ಮಂಡಿಗೆ ಟಚ್ ಆಗೋ ರೀತಿ ಕುತ್ಕೋಬೇಕಾಗತ್ತೆ ನಾವು. ಅದನ್ನು ಕೂಡ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರತಿಯೊಂದನ್ನು ಇದೇ ರೀತಿ ಈಗ ಯಾವ ರೀತಿ ಡೀಟೇಲ್ಸ್ನ ಹೇಳಿದ್ದೀನೋ ಇದೇ ರೀತಿ ಡೀಟೇಲ್ಸ್ ಥರನೇ ಅದನ್ನು ಒಂದು ಹೇಳ್ಕೊಡ್ತೀನಿ ನೋಡಿ. ಈ ರೀತಿ ಲಿಫ್ಟರ್ ಖಂಡಿತ ಇದು ಅಂತೂ ಬೇಕೇ ಬೇಕು. ಇದು ನಿಮ್ಮ ಮಷೀನಲ್ಲಿ ನೀವು ಆಲ್ರೆಡಿ ತುಂಬ ದಿ ವರ್ಷ ಆಯಿತು ನಾನು ತಗೊಂಡು, ಈ ಥರ ನನ್ನ ಮಷೀನಲ್ಲಿ ಇಲ್ಲ ಅಂತ ಅಂದರೆ ಒಂದು ಮುನ್ನೂರು ಎರಡು ನೂರೈವತ್ತು ಕೊಟ್ಟರೆ ಬರಬಹುದು ಅಂತ ಅನಿಸುತ್ತೆ. ಇನ್ನೂ ಇದಕ್ಕಿಂತ ಕಡಿಮೆ ಕೂಡ ಇರ್ಬೋದು. ಆದಷ್ಟು ನೀವು ನೋಡಿ ಹಾಕ್ಸ್ಕೋಬೇಕಾಗುತ್ತೆ. ಇದು ಒಂದು ಇಂಪಾರ್ಟೆಂಟ್, ಇದು ಒಂದು ಸೆಕೆಂಡ್ ಅಂತ ಅಂದ್ಕೊಳ್ಳಿ. ಆಮೇಲೆ ನೋಡಿ ಇನ್ನೂ ಒಂದು, ಇದು ಇನ್ ಲಾಸ್ಟ್ ಮೂರನೇ ಸೆಟ್ಟಿಂಗ್ ಅಂತಾನೆ ಅನ್ಕೊಳ್ಳಿ. ನಿಮ್ಗೆ ಇದು ಭಾಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ಏನಿದೆ ಇದನ್ನ ಲೂಸ್ ಮಾಡಿಕೊಂಡು ಇಲ್ಲಿ ಝೀರೋ ಇರುತ್ತೆ ನೋಡಿ, ಒನ್ ಟೂ ತ್ರೀ ಅಂತ ಕೆಳಗಡೆ ಇದೆಯಲ್ಲ, ಈ ರೀತಿ ನೋಡಿ ಫುಲ್ಲು ಇದಕ್ಕೂ ಇದಕ್ಕೂ ಸೆಂಟ್ರ್ ಮಿಡ್ಲಲ್ಲಿ ಇರಬೇಕಾಗತ್ತೆ ನೋಡಿ. ಇಲ್ಲಿ ನಾನು ಯಾವ ರೀತಿ ಮಿಡ್ಲಲ್ಲಿ ಇಟ್ಟಿದ್ದೀನಿ, ಇಲ್ಲಿ ಈ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಫುಲ್ಲು ಮಿಡ್ಲಲ್ಲಿ ನೋಡಿ. ಈ ರೀತಿಯಾಗಿ ಇದನ್ನ ಲೂಸ್ ಮಾಡಿಕೊಂಡು ಈ ರೀತಿ ಟೈಟ್ನ ಮಾಡ್ಕೊಂಡ್ಬಿಡ್ಬೇಕಾಗತ್ತೆ. ಇದು ಆದಷ್ಟು ನಿಮಗೆ ನೀಟಾಗಿ ಲೂಸಾಗೇ ಇರಬೇಕು, ಯಾವುದೇ ರೀತಿ ಟೈಟ್ ಅನ್ನೋದು ಇರಬಾರ್ದು. ಇಲ್ಲಿ ಇದನ್ನ ಯಾವಾಗೂ ಫ್ರೀಯಾಗಿ ಬಿಟ್ಟಿರ್ಬೇಕು. ಇದನ್ನ ನೋಡಿ ಈ ರೀತಿ ಫ್ರೀಯಾಗಿ ಇರಬೇಕು ನೋಡಿ. ಯಾವ ರೀತಿ ಎಲ್ಲ ಸೆಟ್ಟಿಂಗ್ ಮಾಡ್ಕೊಳ್ಳೋದು ತುಂಬಾನೇ ಸಿಂಪಲ್ ಆಗಿದೆ. ನಾನು ಇದೇ ಮಷೀನಿಗೆ ನಿಮಗೆ ನಾಳೆ ದಾರ ಹಾಕೋದು ಹೇಗೆ, ಯಾವ ರೀತಿ ಸ್ಟಾರ್ಟಿಂಗ್ನ ನೀವು ಕಲಿಬಹುದು ಅನ್ನೋದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಆದಷ್ಟು ಖಂಡಿತ ವಿಡಿಯೋಗೆ ಲೈಕ್ ಕೊಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನೇ ಅಭಿಪ್ರಾಯ ಇದ್ದರು, ಏನೇ ನಿಮಗೆ ಡೌಟ್ಸ್ ಇದ್ದರೂ ಕೂಡ ನೀವು ನನಗೆ ಖಂಡಿತ ಕಮೆಂಟ್ ಮಾಡಿ ತಿಳಿಸ್ಬೋದು. ಹಾಗೇನೆ ಫ್ರೆಂಡ್ಸ್ ನೋಡಿ, ಇದು ಇನ್ನು ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದೆಯಾ ಅಥವಾ ನಿಮ್ಮ ಮಷೀನಲ್ಲಿ ಏನಾದರೂ ಚೇಂಜಸ್ ಇದೆಯಾ, ಇದರಲ್ಲಿ ನಾನು ತೋರಿಸಿರುವಂಥದ್ರಲ್ಲಿ ಏನಿದೆ ಏನಿಲ್ಲ ಅನ್ನೋದನ್ನೆಲ್ಲ ನೀವು ಆದಷ್ಟು ನೋಡಿಕೊಂಡು ನೀವು ಕೂಡ ರೆಡಿಯಾಗಿ, ನೀವು ಡೈಲಿ ವಿಡಿಯೋ ಬೇಕು ಅಂದರೆ ಖಂಡಿತ ಡೈಲಿ ವಿಡಿಯೋ ಹಾಕ್ತೀನಿ. ಇಲ್ಲ ಅಕ್ಕ ನಮಗೊಂದಿನ ಗ್ಯಾಪ್ ಬೇಕು, ನಮಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಬೇಕು ಅನ್ನೋರಿದ್ದರೆ ನೀವು ಒಂದಿನ ಬಿಟ್ಟು ಒಂದಿನ ಅಂದರೂ ಕೂಡ ನಾನು ಖಂಡಿತ ಒಂದಿನ ಬಿಟ್ಟು ಒಂದಿನ ವಿಡಿಯೋ ಹಾಕಿರ್ತೀನಿ. ನಾನು ವಿಡಿಯೋ ಹಾಕೋ ಟೈಮಿಂಗ್ಸ್ ಬಂದು ಕರೆಕ್ಟಾಗಿ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ಗಂಟೆ ಒಳಗಡೆ, ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ಹಾಕಿರ್ತೀನಿ. ಇಲ್ಲ ಅಂದರೆ ಸಂಜೆ ಆರು ಗಂಟೆಗಾದ್ರೂ ಹಾಕಿರ್ತೀನಿ. ಅದ್ರ ಜೊತೆಗೆ ಟೈಲರಿಂಗ್ದು ಬ್ಲೌಸ್ ಕಟಿಂಗು ಸ್ಟಿಚಿಂಗು ಕೂಡ ಅದು ಕೂಡ ವಿಡಿಯೋ ಬರ್ತಾ ಇರುತ್ತೆ. ಟೈಲರಿಂಗ್ ಅವರು ಖಂಡಿತವಾಗ್ಲೂ ನಮಗೆ ವಿಡಿಯೋ ಬರಲ್ವೇನೋ ಅಂತ ಖಂಡಿತ ಅನ್ಕೊಳ್ಳುವಾಗಿಲ್ಲ. ಒಂದಿನ ಇದು ಒಂದಿನ ಅದು, ಯಾವ ರೀತಿ ಆದ್ರೂ ಒಟ್ಟು ನಾನು ವಿಡಿಯೋ ಹಾಕ್ತಾ ಇರ್ತೀನಿ. ಆದಷ್ಟು ನೀವು ನೋಡೋ ವಿಡಿಯೋಗೆಲ್ಲ ಖಂಡಿತ ಲೈಕ್ ಕೊಟ್ರಿ ಅಂದರೆ ನಿಮಗೆ ಡೈಲಿ ಕ್ಲಾಸ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.